ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಒಂದು ಟಗರಿನ ಸಂತೆಯ ವಿಡಿಯೋ ಮಾಡಿದ್ವಿ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಇವತ್ತಿಲಿಂತ ಏನಪ್ಪ ಅಂತಂದ್ರೆ ಬರೀ ಎತ್ತುಗಳು ಅಷ್ಟೇ ವಿಡಿಯೋ ಮಾಡಿ ಹಾಕ್ತೀವಿ. ಇನ್ನು ಮುಂದೆ ರೈತರಿಗೆ ಸಂಬಂಧಪಟ್ಟ ಎಲ್ಲ ಥರದ ವಿಡಿಯೋಗಳು ಸಹ ಮಾಡಿ ಹಾಕ್ತೀವಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಎನ್ನುತ್ತಾ, ಇದು ಇವತ್ತೇನಪ್ಪ ಅಂದ್ರೆ ಟಗರಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಟಗರು ಎಷ್ಟು ಕೊಡ್ತಾರ, ಯಾವ ಊರು, ಎಲ್ಲಿ ಸಂತೆ ನಡೀತಂತ ಅಂತ ಎಲ್ಲ ಥರದ ಮಾಹಿತಿ ಕೊಡ್ತೀವಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಏನಪ್ಪ ಅಂದ್ರೆ ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ವಿಡಿಯೋ ಶುರು ಮಾಡೋಣ. ಅದಕ್ಕೆ ಏನು ಮಾಡೋಂದ್ರೆ ವಿಡಿಯೋಲಿ ಸ್ಕಿಪ್ ಮಾಡಬೇಡ್ರಿ. ಅರ್ಧಂಬರ್ಧ ವಿಡಿಯೋ ನೋಡ್ರಿ ಯಾವನು ಅರ್ಥ ಆಗಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡಿ ಅನ್ನೋಂಥ ವಿಡಿಯೋ ಶುರು.
ಯಾವ್ರಣ? ದೊಡ್ಡಿ. ದೊಡ್ಡಿ ಅಣ್ಣ, ಎರಡು ಏನೇ ಜೋಡಿ 40,000. ಎಷ್ಟು ಬಾರ ಕೊಡ್ತೀವಿ? ಕೊಡೋದು ಏಟ? ಇಲ್ಲ, ಕೊಡೋದು ವಿಡಿಯೋ ಮಾಡೋಣ, ಕೊಡೋದು ಏಟ ಕೊಡ್ತ ಲಾಸ್ಟ್? 38,000. ಅಲ್ಲಿ ಲಕ್ಷ ಇಲ್ಲ ಇಲ್ಲ. ಹಾ, ಟಗರ್ ರೇಟ್ ಭಾಳ ಬಿರ್ಸದ, ಟಗರ್ದು ಭಾಳ ಬಿರ್ಸದ ರೇಟ್. ಎಷ್ಟು ಅದಕ್ಕ ದಾಣಿ?
ಹೇಳಪ್ಪ.
ಇಲ್ಲ, ಎಷ್ಟು ಹೇಳ ರೇಟ್?
ಏನ್ ಮೊಬೈಲ್ ಗೀಬೈಲ್ ಚಾಲು ಇಟ್ಟಿದೆ?
ವಿಡಿಯೋ ಮಾಡೋಣ ನಾವು. ಏಟ್ ಹೇಳಂತ ಟಗರ್ ದಾಣಿ ಕೇಳಿ ಪೂರ ಶಾಕಲಕತ್ ನನಗ ಅದಕ್ಕೆ.
30.
30,000. ಇದಕ್ಕ? ದಾಣಿ? ಹಾ, 55,000. ಎರಡು ಜೋಡಿದ ಬರೋದು ಏಟು ಬರೋದು ಬಿಡೋದು? 45,000.
ಅಣ್ಣ, ಎಷ್ಟು? 60,000 ಕೇಳಾರ ಅಣ್ಣ? ಎಷ್ಟು ಕೇಳ್ರಿ ನೀವು? ನೀವು ಎಷ್ಟು ಹೇಳ್ರಿ? 80,000 ಹೇಳ್ರಿ ಅಣ್ಣ. ಎಷ್ಟು ಅಲ್ಲ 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 ಅಷ್ಟೇ ಅಲ್ಲ, ಇನ್ನು ಅಲ್ಲ ಹಚ್ಚಿಲ್ಲ ಅಲ್ಲ ಅಣ್ಣ. ಎಷ್ಟು ಬಾರ್ ಕೊಡ್ತೀರಿ ಲಾಸ್ಟ್ ನೀವು? 70,000 ಬಾರ್ ಕೊಡ್ತೀರಿ. ನೋಡಿದ್ರಲ್ಲ ಎಲ್ಲ ನನ್ನ ರೈತ ದೇವರುಗಳೇ, ಒಂದೊಂದು ಟಗರಿನ ಬೆಲೆ ಕೇಳಿದ ಶಾಕ್ ಆಗ್ತದೆ. ಒಂದೊಂದಂತರೂ ಮಾತ್ರ ಭಾಳ ಬಿರ್ಸವ ದಾಣಿ. ಇದು ಸಂತಿ ಎಲ್ಲಿ ನಡೀತಂತ ಇದು ಮಾಡ್ತಿರ್ಬೋದು ನೀವು. ದೇವದುರ್ಗ ಎತ್ತಿನ ಸಂತೆ ನಡೀತಲ್ಲ, ಅದ್ರ ಪಕ್ಕದಲ್ಲೇ ಈ ಸಂತೆ ಸಹ ನಡೀತಾ. ಇದರಲ್ಲಿ ಕುರಿ, ಕೋಳಿ, ಎಲ್ಲ ಥರದ ಈ ಸಂತೆ ನಡೀತಾ. ಇದು ಯಾವ ವಾರ ಅಂದ್ರೆ ಪ್ರತಿ ಶನಿವಾರ ನಡೀತದೆ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ಧನ್ಯವಾದಗಳು. ಜೈ ರೈತ.